ನೆರವೇರ್ತಾ ಇದೆ. ಈ ಡ್ಯಾನ್ಸ್ ಡ್ಯಾನ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸುವಂತಹ ಸ್ಪರ್ಧಾಳುಗಳು ಬೇಗನೆ ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಮೊದಲನೇದಾಗಿ ಒಂದು ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಮಧ್ಯದಲ್ಲಿ ನಮ್ಮ ಸಾವಳಗಿಯ ಹಾಗೂ ಆರ್ಕೆಸ್ಟ್ರಾದ ಶ್ರೇಷ್ಠ ಗಾಯಕರಾದಂಥ ಸುನೀಲ್ ಸಾವಳಗಿ ಅವರು ನಮ್ಮ ಕರೆಗೆ ಈ ಒಂದು ಕಾರ್ಯಕ್ರಮ ನೀಡಲಿಕ್ಕೆ ಆಗಮಿಸಿದ್ದಾರೆ. ಅವರಿಂದ ಒಂದು ಪ್ರಾರ್ಥನಾ ಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಸುನೀಲ್ ಅವರು ವೇದಿಕೆ ಮೇಲೆ ಬಂದು ನಮ್ಮ ಪ್ರಾರ್ಥನಾ ಗೀತೆಯನ್ನು ಸಲ್ಲಿ.
ಸೇವೆ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಸಿಂಗ್ಯಾಗೋಳ್ ಸಾಹೇಬರು, ನಿವೃತ್ತ ಡಿವೈಎಸ್ಪಿಗಳು ಹಾಗೂ ನಮ್ಮ ಕಾಮನ್ ಚೌಕದವರು, ಸದಾಕಾಲ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯರನ್ನ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ ಈ ಕಾರ್ಯಕ್ರಮಕ್ಕೆ. ಅವರೇ, ನಮ್ಮ ಕಾಮನ್ ಚೌಕದವರೇ, ಇವಾಗ ಗೋಕಾಕದಲ್ಲಿ ನೆಲೆಸಿದಂಥ ಖ್ಯಾತ ವಕೀಲರು ಶ್ರೀ MD Palled ಸಾಹೇಬರನ್ನ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಕೋರುತ್ತಾ ನೊಂದಿಗೆ ಸ್ವಾಗತಿಸಬೇಕಾಗಿ ವಿನಂತಿ. ಅದೇ ತರನಾಗಿ ಈ ಒಂದು ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ. ಅದೇ ತರನಾಗಿ ಇವತ್ತಿನ ಸ್ವಾಗತ ಸುಸ್ವಾಗತ ಕೋರುತ್ತಾ ಶ್ರೀ ಶಂಕರ್ ದೊಡ್ಡನವರು ಬಂದು ವಿಠಲ್ ಪಾಟೀಲ್ ನಮ್ಮ ಗಜಾಪುರಲ್ಲಿ ಅವರನ್ನ ಸ್ವಾಗತಿಸಬೇಕಾಗಿ ವಿನಂತಿ. ಅದೇ ತರ ಸ್ವಾಗತ ಸುಸ್ವಾಗತ ಕೋರುತ್ತಾ
ಆಗಮಿಸಿದಂಥ ವಿಜಯ ಕಾಳಾಪುರ ಸರ್ ಅವರಿಗೆ ಸಂಜೆ ಮಾಸ್ ಮಂಡಳಿಗಳಿಂದ ಮಾಲಾರ್ಪಣೆ.
ನಮ್ಮ ಗಜಾನನ ಈ ಒಂದು ಅದೇ ತರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಡಿಯೋಗ್ರಾಫರ್ ವಿನಂತಿ. ಈ ಮುಕ್ತ ಡ್ಯಾನ್ಸ್ ಡ್ಯಾನ್ಸ್ ಸ್ಪರ್ಧೆ.
ಗಣಪತಿ ಬಪ್ಪ, ಗಣೇಶ್ ಗಣೇಶ್. ಆವಾಜ್ ಬರ್ತಾ ಇಲ್ಲ ಯಾಕೋ. ಗಣೇಶ್ ಗಣೇಶ್. ಶ್ರೀ ಗಜಾನನ ಪ್ರಸನ್ನ, ಶ್ರೀ ಗಜಾನನ ಯುವಕ ಮಂಡಳ ಕಾಮನ್ ಚೌಕ್ ಕೂಣ್ಣುರ. ವಿಶೇಷವಾಗಿ ಈ ಒಂದು ಕಾಮನ್ ಚೌಕಿನ ಗಣೇಶ ಸಪೋರ್ಟ್ ಮಾಡಿಕೊಂಡು ನಾವು ಕೂಡ 25 ವರ್ಷಗಳ ಹಿಂದೆ ಇಂಥ ಒಂದು ಸ್ಟೇಜ್ ಮೇಲೆ ಡಾನ್ಸನ್ನು ಮಾಡಿ ಆಗಿನ ಕಾಲದಲ್ಲಿ ಅವಾಗ ನಮ್ಮ ವಿನೋದನ ಕರ್ನಿಂಗ್ ಅವರು ನಿರ್ಣಾಯಕರಾಗಿದ್ದರು. ಡಾನ್ಸ್ ಮಾಡಿಬಿಟ್ಟು ಏನು ಡಿಸಿಷನ್ ಹೆಂಗೆ ಕೊಡ್ತಾರೆ, ಸಂತೋಷ ಸಡಗರದಿಂದ ಆಚರಿಸುವಂಥದ್ದಾದರೆ, ಇನ್ನೊಂದು ಗ್ರಾಮೀಣ ಪ್ರದೇಶದಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ನೀಡುವಂಥ ನಿಟ್ಟಿನಲ್ಲೂ ಕೂಡ ಈ ಗಣೇಶ ಅನುಗ್ರಹವನ್ನು ನೀಡ್ತಾನೆ. ವಿಶೇಷವಾಗಿ ಕಲೆಗೆ ಬಹಳಷ್ಟು ಅರ್ಪಿಸ್ತಾ ಕಾರ್ಯಕ್ರಮ ಯಶಸ್ವಿಯಾಗಲಿ, ಬಂದಂತ ನೀಡುವಂತಾಗಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಶ್ರೀ ಗಜಾನನ ಉತ್ಸವದ ನಿಮಿತ್ತವಾಗಿ ಮುಕ್ತ ಡ್ಯಾನ್ಸ್ ಡ್ಯಾನ್ಸ್ ಸ್ಪರ್ಧೆಯ ಅತಿಥಿಗಳು ನಿರ್ಣಾಯಕರಾಗಿ ಆಗಮಿಸಿದಂತ ಶ್ರೀ ವಿಜಯ್ ಕಾಳಾಪುರ ಸರ್ ಅವರು ಕೂಡ ಇದೇ ವೇದಿಕೆ ಮೇಲೆ ಅವರು ನಮ್ಮ ಶ್ರೀರಾಮುಲು ಹಾಗೂ ಅವರ ಸಹೋದರ ಕೂಡ ಈ ಒಂದು ವೇದಿಕೆ ಮೇಲೆ ಡೈಲಾಗ್ಗಳನ್ನು ಹೇಳಲಿಕ್ಕೆ ಬರ್ತಿದ್ರು. ಹಲವಾರು ಉದಯೋನ್ಮುಖ ಪ್ರತಿಭೆಗಳು ಇಲ್ಲಿ ತಮ್ಮ ಪ್ರತಿಭೆಗಳನ್ನು ತೋರಿಸಿ ಈಗ ತಮ್ಮ ಕಲೆಯನ್ನ ಶ್ರೀ ವಿಜಯ್ ಕಾಳಾಪುರ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈಗ ನಮ್ಮ ಪಾಲ್ಸಿಂದ ಆಗಮಿಸಿದಂತ ಒಬ್ಬರು ಗಾಯಕರು ತಮ್ಮ ಗಾಯ.
ಗುಡಿ, ಅಂದದ ಗುಡಿ, ಕನ್ನಡ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಚುಮ್ಮುತ್ತ ಓಡಿವೆ ಜಿಂಕೆಗಳು, ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಮುಗಿಲನ್ನು ಚುಂಬಿಸುವ ಆಸೆಯಲ್ಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಆಡುತ್ತಿವೆ ಬಾನಾಡಿಗಳು. ಎದೆಯಲ್ಲಿ ಸಂತಸದ ಹೊನಲು, ಇದು ವನ್ಯ ಮೃಗಗಳ ಲೋಕವು, ಈ ಭೂಮಿಗೆ ಇಳಿದ ನಾಕವು. ಆಹಾ, ನಾವಾಡುವ ನುಡಿ ಕನ್ನಡ ನುಡಿ, ಚಿನ್ನದ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ.
ಧನ್ಯವಾದ ಸಲ್ಲಿಸುತ್ತಾ ಈಗ ಮುಕ್ತ ಡ್ಯಾನ್ಸ್.